Gadag ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿಯಲ್ಲಿ ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠದಲ್ಲಿ ಬಸವರಾಜ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಕಾರ್ತಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಗಡಿ ಗುತ್ತಲ ಮಠದ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ರಾಮಲಿಂಗೇಶ್ವರ ದಾಸೋಹ ಮಠದಿಂದ ಕೊಡಮಾಡುವ ವಿಶ್ವಶ್ರೇಷ್ಠ ದಾಸೋಹಿ ಪ್ರಶಸ್ತಿಯನ್ನು ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಅಭಿನವ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು, ಹಠಯೋಗಿ ಕೊಟ್ಟೂರೇಶ್ವರ ಮಠ ಶ್ರೀಗಳು ಮಾತನಾಡಿದರು. ಹರ್ಲಾಪುರ ಹಳ್ಳಿಗುಡಿ ಮಹಾಸ್ವಾಮಿಗಳು ಕಂಪ್ಲಿ, ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು ಕೂಕನೂರು, ಶಿವಕುಮಾರ ಸ್ವಾಮಿಗಳು ತಂಗೋಡ ಪಾವನ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ಕೊಟ್ಟರು. ನಂತರ ಶ್ರೀಗಳ ಸಮ್ಮುಖದಲ್ಲಿ ಕಾರ್ತಿಕೋತ್ಸವ ನಡೆಯಿತು. ಇಂತಹ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಶ್ರೀಮಠದ ಸಮಸ್ತ ಭಕ್ತವೃಂದ ಹಾಗೂ ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. Veeresh Guggiri, N K S T V four, Shirahatti.
Tangoda ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಯಾವತ್ತು ಸಂಚಾಲಕರೇ, ವ್ಯವಸ್ಥಾಪಕರೇ, ದಾನಿಗಳೇ, ಎಲ್ಲ ಸದ್ಭಕ್ತರೇ, ತಂದೆ ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ ಅನಂತ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಕಾರ್ತಿಕೋತ್ಸವ, ಕಾರ್ತಿಕೋತ್ಸವವನ್ನು ಯಾಕೆ ಮಾಡಬೇಕು ಅಂದ್ರೆ ನಾನು ಮೊದಲಿಗೆ ಒಂದು ವಚನ ಹೇಳಿದೆ. ಆ ದೀಪ ಒಂದು ಸಂದೇಶ ಕೊಡ್ತದೆ. ಕುಂಬಾರ ಮಾಡಿರುವಂತಹ ಹಣತೆ ಅವನ ಜಾತಿನೇ ಬೇರೆ, ಗಾಣಿಗ ಮಾಡಿರುವಂತ ಎಣ್ಣೆ ಅವನ ಜಾತಿನೇ ಬೇರೆ, ಒಕ್ಕಲಿಗ ಹತ್ತಿ ಮಾಡಿ ಏನು ತಂದಿರ್ತಾನ ಅವನ ಜಾತಿನೇ ಬೇರೆ. ಈ ಮೂರು ಜಾತಿಯವರು ಬಂದು ರಾಮಲಿಂಗೇಶ್ವರನ ಮೇಲೆ ನಿಂತಾಗ ಅವರು ವೃತ್ತಿ ಆಕಾರವಾಗಿ ಉಳಿದು ಲೋಕಕ್ಕೆ ಪ್ರಕಾಶ ಕೊಡುವಂತ ಒಂದು ಶಕ್ತಿ ಬರ್ತೈತೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವಂತ ಭಾವ ಕಾರ್ತಿಕೋತ್ಸವದ ಸಂದೇಶ.